Good morning friends. ನೀವು ನಿನ್ನೆ ಹೇಳಿದ ಕನ್ನಡ ವ್ಯಾಕರಣ ಆ್ಯಂಡು English ಗ್ರಾಮರ್ನ ನೋಡಿದ್ರಾ ಅಂತ ಅಂದುಕೊಂಡಿದ್ದೇನೆ. ನೀವು ನೋಡದೇ ಇದ್ದ ಪಕ್ಷದಲ್ಲಿ ನಮ್ಮ ಚಾನಲ್ ಸಿಗುತ್ತೆ. ಹಾಗೆಯೇ ನಮ್ಮ ಸಂಪೂರ್ಣ ಕನ್ನಡ ವ್ಯಾಕರಣ ಎನ್ನುವ ಪ್ಲೇಲಿಸ್ಟಲ್ಲಿ ಸಿಗುತ್ತೆ. ಹಾಗೆ English ಗ್ರಾಮರು ಇನ್ ಕನ್ನಡ ಎನ್ನುವ ಪ್ಲೇಲಿಸ್ಟಲ್ಲಿ English ಗ್ರಾಮರು ಸಿಗುತ್ತೆ ಅಂತ ಹೇಳುತ್ತಾ ಈಗ ನಾನು ವರ್ಬಿನ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ. ಅಂದರೆ ಈಗ ಇಂಟ್ರೋಗೇಟಿವ್ ವರ್ಬಲ್ಲಿ ಮುಂದುವರೆದ ಭಾಗ ಹೇಳಿ ಇವತ್ತು ಮುಗಿಸ್ತಾ ಇದ್ದೀನಿ. ನಾಳೆ ಬೆಳಗ್ಗೆ ಇನ್ನೊಂದು ಹೊಸ ವಿಷಯ ಸ್ಟಾರ್ಟ್ ಆಗುತ್ತೆ ಅಂತ ಹೇಳುತ್ತಾ ಇವತ್ತಿನ ಇನ್ನು ಇಂಟ್ರೋಗೇಟಿವ್ ವರ್ಬಲ್ಲಿ ಗ್ರೋ ಅಂತಿದೆ. ಗ್ರೋ ಅಂದರೆ ಬೆಳೆಯುವುದು ಅಂತಾಗುತ್ತೆ. ಹಾಗೆಯೇ ಗ್ರೋ ಎನ್ನುವ ವರ್ಬಿನ ಪಾಸ್ಟ್ ಪಾರ್ಟಿಸಿಪಲು ಗ್ರೀವ್ ಅಂತಾಗುತ್ತೆ. ಜಿ ಆರ್ ಇ ಡಬ್ಲ್ಯೂ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ G R O W N grown ಅಂತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ನಾವು ಗ್ರೋ ಎನ್ನುವ ವರ್ಬಿನ ಇಂಟ್ರೋಗೇಟಿವ್ ವರ್ಬಿನ ಇಟ್ಕೊಂಡು ವಾಕ್ಯಗಳನ್ನ ಮಾಡಿ ಹೇಳ್ತಾ ಇದ್ದೀನಿ. ಇಲ್ಲಿ ಪ್ರಾರಂಭದಲ್ಲಿ example number one, he grown taller. He grown taller ಅಂದರೆ ಅವನು ಎತ್ತರವಾಗಿ ಬೆಳೆದಂತಾಗುತ್ತೆ. ನಂತರ ಎಕ್ಸಾಂಪಲ್ ನಂಬರ್ ಟೂ ಅಲ್ಲಿ ಹೇಳ್ತಾ ಇದ್ದೀನಿ, I grew faint ಅಂದರೆ ನನಗೆ ಪ್ರಜ್ಞೆ ತಪ್ಪಿತು ಅಂತಾಗುತ್ತೆ. ಇಲ್ಲಿ faint, F A I N T, faint ಅಂದರೆ ಪ್ರಜ್ಞೆ ತಪ್ಪುವುದು ಅಥವಾ ಕ್ಷೀಣಿಸುವುದು ಅಂತ ಆಗುತ್ತೆ. ಮುಂದುವರೆದು ಎಕ್ಸಾಂಪಲ್ ನಂಬರ್ ತ್ರೀ ಅಲ್ಲಿ ಹೇಳ್ತಾ ಇದ್ದೀನಿ, He is growing thinner ಅಂದರೆ ಅವನು ಸಣ್ಣವಾಗಿದ್ದಾನೆ ಆಗುತ್ತೆ. ಮೊದಲು ಅವನು ಫ್ಯಾಟ್ ಇದ್ದ, ಈಗ ಥಿನ್ ಆಗಿದ್ದಾನೆ ಅಂತ ಹೇಳ್ಕೊಳ್ಳಿ. ಅಂದರೆ ಸಣ್ಣಕಲ್ಲು ಬಾಡಿ ಇದ್ದಾಗ ಈ ಥರ ಹೇಳ್ಬೋದು. Next example number four, the day the day times grow shorter in winter season ಅಂದರೆ ಚಳಿಗಾಲದಲ್ಲಿ ಹಗಲು ಹೊತ್ತು ಕ್ಷೀಣಿಸುತ್ತದೆ ಅಂತಾಗುತ್ತೆ. ವಿಂಟರು ಸೀಸನ್ ಅಂದರೆ ಚಳಿಗಾಲ, ಸಮ್ಮರು ಸೀಸನ್ ಅಂದರೆ ಬೇಸಿಗೆಕಾಲ, ಹಾಗೆಯೇ ರೈನಿ ಸೀಸನ್ ಅಂದರೆ ಮಳೆಗಾಲ ಅಂತಾಗುತ್ತೆ. ಈಗ ಮುಂದಿನ ನೆಕ್ಸ್ಟ್ ವರ್ಬು ಅಂದರೆ ಪರ್ಟಿಕ್ಯುಲರ್ ಆಗಿ ಇಂಟ್ರೋಗೇಟಿವ್ ವರ್ಬನ್ನ ನೆಕ್ಸ್ಟ್ ವರ್ಬನ್ನ ನೋಡೋಣ ಅಂತ ಇದ್ದೀನಿ. ಈಗ ಇಂಟ್ರೋಗೇಟಿವ್ ವರ್ಬಲ್ಲಿ ನೆಕ್ಸ್ಟ್ ವರ್ಬು is turn. ಇಲ್ಲಿ ಕೂಡ ಟರ್ನು ಅನ್ನೋದು ಪ್ರೆಸೆಂಟ್ ಟೆನ್ಸು, ಟರ್ನಡು ಅಂದರೆ ಪಾಸ್ಟ್ ಟೆನ್ಸು, ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಟರ್ನ್ಡು ಅಂತ ಆಗುತ್ತೆ. ಇದಕ್ಕೆ ಅಂದರೆ ಇಂಟ್ರೋಗೇಟಿವ್ ವರ್ಬನ್ನ ಟರ್ನು ಎನ್ನುವ ವರ್ಬಿಗೆ ಸಂಬಂಧಪಟ್ಟ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ ನಂಬರ್ ಒನ್ನಲ್ಲಿ he turned he turned as intelligent ಅಂದರೆ ಅವನು ಜಾಣನಾಗಿ ಬದಲಾದಂತಾಗುತ್ತೆ. ಅಂದರೆ ಪ್ರಾರಂಭದಲ್ಲಿ ಅವನು ಜಾಣಾಗಿರಲ್ಲ, ಈಗ ಜಾಣೆ ಆಗಿದ್ದಾನೆ ಅಂತ ಹೇಳ ಹೇಳ್ಬೇಕಾದ್ರೆ he turned as intelligent ಹೇಳ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. Next example number two, ಈ her cheeks turned red ಅಂದರೆ ಅವಳ ಕೆನ್ನೆಗಳು ಕೆಂಪಾದವಂತಾಗುತ್ತೆ. ಮುಂದುವರೆದು ಎಕ್ಸಾಂಪಲ್ ನಂಬರ್ ತ್ರೀ ಹೇಳ್ತಾ ಇದ್ದೀನಿ, he turned he turned yellow ಮತ್ತೆ ಮಾಡ್ತೀನಿ, He turned a rogue ಅಂದರೆ ಅವನು ಪಟ್ಟಿಂಗನಾಗುತ್ತೆ ಆಗುತ್ತೆ. ಮತ್ತೆ ಮಾಡ್ತೀನಿ, He turned rogue ಅಂದರೆ ಅವನು ಪಟ್ಟಿಂಗನಾಗುತ್ತದೆ ಅಂತ ಆಗುತ್ತೆ, ಪಟ್ಟಿಂಗನಾದ ಅಂತ ಹೇಳ್ಬೋದು. ಇಲ್ಲಿ ರಾಗ್ ಅಂದರೆ ಟಕ್ಕ ಅಥವಾ ಫಟಿಂಗ ಅಥವಾ ಕಳ್ಳ ಅಂತ ಹೇಳಲಿಕ್ಕಾಗುತ್ತೆ. ನೆಕ್ಸ್ಟು ಎಕ್ಸಾಂಪಲ್ಲು ನಂಬರ್ ಫೋರ್ ಹೇಳ್ತಾ ಇದ್ದೀನಿ, the weather turned hot ಅಂದರೆ ವೆದರು ಅಂದರೆ ಹವಾಮಾನ, ಟರ್ನ್ಡು ಅಂದರೆ ಬದಲಾಯಿತು ಅಂತ ಆಗುತ್ತೆ, ಹಾಟು ಅಂದರೆ ಬಿಸಿಗಾಲ ಬಿಸಿ ಎಂಬುದು ಅಥವಾ ತಾಪಮಾನ ಹೆಚ್ಚಾಯಿತು ಅಂತ ಹೇಳ್ಬೋದು. ಇಲ್ಲಿ ನಾನು ಹೇಳ್ತಾ ಇರೋದು the weather turned hot ಅಂದರೆ ತಾಪಮಾನ, ಹವಾಮಾನದಲ್ಲಿ ತಾಪಮಾನ ಹೆಚ್ಚಾಯಿತು ಅಂತ ಹೇಳಲಿಕ್ಕಾಗುತ್ತೆ. ಮುಂದುವರೆದು ನೆಕ್ಸ್ಟ್ ವರ್ಬನ್ನು ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಇಂಟ್ರೋಗೇಟಿವ್ ವರ್ಬಲ್ಲಿ next one is wear. Wear ಅಂದರೆ ಎಕ್ಸಾಂಪಲ್ಸ್ನ ಮೂಲಕ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ಲು ನಂಬರ್ ಒನ್ನಲ್ಲಿ the umbrella wore into holes. ಮತ್ತೆ ಮಾಡ್ತೀನಿ, the umbrella wore into hairs holes ಅಂದರೆ ಛತ್ರಿಯು ತೂತುಗಳಿಂದ ಸವೆಯಿತು ಅಂತಾಗುತ್ತೆ. ಓರ್ ಅಂದರೆ ಸವೆಯುವುದು ಅಂತಾಗುತ್ತೆ. ಈ one vehicles of vehicles vehicle wheels of any vehicles will tore in summer in summer season usually. Obviously ಬೇಸಿಗೆಗಾಲ, ಮಳೆಗಾಲ, ಚಳಿಗಾಲದಲ್ಲಿ ಕಾರುಗಳು ಅಂದರೆ ವೆಹಿಕಲ್ಸ್ದ ವೆಹಿಕಲ್ಸ್ದ ವೀಲ್ಸು ಟೇರ್ ಆಗ್ತವೆ, ಟೋರ್ ಆಗ್ತವೆ ಅಂತ ಹೇಳ್ಬೋದು, ಓರ್ ಆಗ್ತವೆ ಅಂತ ಹೇಳ್ಬೋದು. ಮುಂದುವರೆದು next example number two, the shoes were torn out ಅಂದರೆ ಬೂಟುಗಳು ಹರಿದು ಹೋಗ್ತಾ ಹರಿದು ಹೋದವು ಅಂತಾಗುತ್ತೆ. ಇಲ್ಲಿ ಶೂಸು ಅಂದರೆ ಬೂಟುಗಳು, ಟಾರ್ನ್ ಅಂದರೆ ಹರಿದು ಹೋಯಿತು ಅಂತಾಗುತ್ತೆ. Next example number three, is wearing thinner. ಮತ್ತೆ ಮಾಡ್ತೀನಿ, is wearing thinner ಅಂದರೆ ಅವನು ಕ್ಷೀಣಿಸುತ್ತಾನೆ ಅಂತಾಗುತ್ತೆ. ಥಿನ್ನರು ಅಂದರೆ ಸಣ್ಣಕಲು ದೇಹ ಅಂತ ಹೇಳ್ಬೋದು. Next example number four, she is wore uniform ಅಂದರೆ ಇಲ್ಲಿ ಓರ್ ಅಂದರೆ ಸಮ ಧರಿಸಿದಂತಾಗುತ್ತೆ. ನೋಡ್ಕೊಳ್ಳಿ, ವಿಯರ್ ಅಂದರೆ ಧರಿಸಿತು, ವೀರ್ ಅಂದರೆ ಧರಿಸು, ಓರ್ ಅಂದರೆ ಧರಿಸ ಧರಿಸಿದಾಗಿದೆ, ಓರ್ನ್ ಅಂದರೆ ಕೂಡ ಧರಿಸಿದಾಗಿದೆ ಅಂತಾಗುತ್ತೆ. ಇಲ್ಲಿ she is wore uniform ಅಂದರೆ ಅವಳು ಸಮವಸ್ತ್ರ ಧರಿಸಿದ ಅಂತಾಗುತ್ತೆ. ಇಲ್ಲಿ ನೀವು ವರ್ಬು ಮುಂದೆ ನೋಡೋಣ, ನೀವು ಇಂಟ್ರೋಗೇಟಿವ್ ವರ್ಬನ್ನ ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಇಂಟ್ರೋಗೇಟಿವ್ ವರ್ಬಲ್ಲಿ ಮುಂದಿಂದು ರನ್. ರನ್ ಅಂದರೆ ಓಡು ಅಂತಾಗುತ್ತೆ. ಸಾಮಾನ್ಯವಾಗಿ ರನ್ ಅಂದರೆ ಓಡು ಅಂತಾಗುತ್ತೆ. ಆದರೆ ಇಂಟ್ರೋಗೇಟಿವ್ ವರ್ಬನ್ನು ಇಟ್ಕೊಂಡು ಅದು ಇಟ್ಕೊಂಡು ನಾವು ಮಾಡಿದಾಗ ಈ ಥರ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ ನಂಬರ್ ಒನ್ನಲ್ಲಿ ನೋಡ್ಕೊಳ್ಳಿ, the run the well ran dry. ಇಲ್ಲಿ ರನ್ ಅನ್ನೋದು ಪ್ರೆಸೆಂಟ್ ಟೆನ್ಸು, ರನ್ ಅಂದರೆ ಪಾಸ್ಟ್ ಟೆನ್ಸು, ಪಾಸ್ಟ್ ಪಾರ್ಟಿಸಿಪಲ್ ಕೂಡ ರನ್ ಅಂತ ಆಗುತ್ತೆ ನೋಡ್ಕೊಳ್ಳಿ. The well ran dry ಅಂದರೆ ಬಾವಿಯು ಬತ್ತಿ ಹೋಯ್ತಂತಾಗುತ್ತೆ. ಇಲ್ಲಿ ವೆಲ್ ಅಂದರೆ ಬಾವಿ ಅಂತ ಆಗುತ್ತೆ. ಹಿಂದೆ ನಾವು ಬಾವಿಯಿಂದ ನೀರು ಸೇದ್ತಾ ಇದ್ವಿ.
ಉಪಯೋಗಿಸ್ತಾ ಇದ್ದೀವಿ. ಈಗ ಸಿಗ್ತಾ ಇರೋದು ಬೋರ್ವೆಲ್ಲು. ಡ್ರೈ ಅಂದರೆ ಒಣಗೋದು ಅಂತಾಗುತ್ತೆ. ಇಲ್ಲಿ the well ran dry ಅಂದರೆ ಬಾವಿಯು ಬತ್ತಿ ಹೋಯಿತು ಅಂತ ಹೇಳೋಕ್ಕಾಗುತ್ತೆ. ನೆಕ್ಸ್ಟು ಎಕ್ಸಾಂಪಲ್ ನಂಬರ್ ಟು ಹೇಳ್ತೇನೆ. He is running temperature ಅಂದರೆ ಅವನ ದೇಹದ ತಾಪಮಾನ ಹೆಚ್ಚಾಗಿದೆ ಅಂತ ಹೇಳ್ಬೋದು ಅಥವಾ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ನೆಕ್ಸ್ಟು ಎಕ್ಸಾಂಪಲ್ ನಂಬರ್ ತ್ರೀ ಹೇಳ್ತಾ ಇದ್ದೀನಿ. He is running a shop ಅಂದರೆ ಅವನು ಅಂಗಡಿ ನಡೆಸಿದ್ದ ಅಂತಾಗುತ್ತೆ. ಅವನ ಅವನು ಅಂಗಡಿ ನಡೆಸಿದ್ದಾನೆ ನಡೆಸುತ್ತಾನೆ ಅನ್ನೋಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು He is running a shop ಅಂತ ಆಗುತ್ತೆ. ನೆಕ್ಸ್ಟ್ ಎಕ್ಸಾಂಪಲ್ ನಂಬರ್ ಫೋರಲ್ಲಿ ಫುಡ್ಡು is running short ಅಂದರೆ ಆಹಾರವು ಕಡಿಮೆ ಆಗ್ತಿದೆ ಅಂತಾಗುತ್ತೆ. ನೆಕ್ಸ್ಟು ಎಕ್ಸಾಂಪಲ್ ನಂಬರ್ ಫೈವ್ ಹೇಳ್ತಾ ಇದ್ದೀನಿ. She is running ಅಂದರೆ ಅವಳು ಓಡುತ್ತಿದ್ದಾಳೆ, ಓಡುವುದು, ಸಾರಿ, ಅದು ಓದುತ್ತಿದ್ದಾಳೆ ಅಂತಾಗುತ್ತೆ. ಕ್ಷಮಿಸಿ, ಅದು ಓಡುತ್ತಿದ್ದಾಳೆ. ಶಾಲಾ ಕಾಲೇಜುಗಳಲ್ಲಿ ರನ್ನಿಂಗು ಕಾಂಪಿಟೇಷನ್ ಇರುತ್ತೆ, ಅಂದರೆ ಓಡುವ ಸ್ಪರ್ಧೆಗಳಿರ್ತವೆ. ಇಲ್ಲಿ ಹೇಳ್ತಾ ಇರೋದು she running ಅಂದರೆ ಅವಳು ಓಡ್ತಿದ್ದಾಳೆ ಅಂತಾಗುತ್ತೆ. ನೆಕ್ಸ್ಟ್ ವರ್ಬ್ ಮುಂದೆ ನೋಡೋಣ. ನೆಕ್ಸ್ಟು ಇಂಟ್ರೋಗೇಟಿವ್ ವರ್ಬ್ ಇದು ಫಾಲ್ ಇದೆ. ಫಾಲ್ ಅಂದರೆ ಬೀಳುವಂತಾಗುತ್ತೆ. ಇಲ್ಲಿ ಕೂಡ ಫಾಲು ಅನ್ನೋದು ಪ್ರೆಸೆಂಟ್ ಟೆನ್ಸು, ಫೆಲ್ಲು ಅನ್ನೋದು ಪಾಸ್ಟ್ ಟೆನ್ಸು, ಫಾಲ್ನು ಅಂದರೆ ಪಾಸ್ಟ್ ಪಾರ್ಟಿಸಿಪಲ್ ಬರ್ತದೆ ಅಂತ ಹೇಳ್ತಾ ಇದ್ದೀನಿ. ಈಗ ಎಕ್ಸಾಂಪಲ್ ಪ್ರಕಾರ ಹೇಳ್ತಾ ಇದ್ದೀನಿ. ನಂಬರ್ ಒನ್ ಎಕ್ಸಾಂಪಲ್ ನಂಬರ್ ಒನ್ನಲ್ಲಿ it fell dark ಅಂದರೆ ಕತ್ತಲಾಯಿತು ಅಂತಾಗುತ್ತೆ. ಡಾರ್ಕು ಅಂದರೆ ಕಪ್ಪು ಅಂತಾಗುತ್ತೆ. It fell dark ಅಂದರೆ ಕತ್ತಲಾಯಿತು ಅಂತ ಹೇಳೋಕ್ಕಾಗುತ್ತೆ. ನೆಕ್ಸ್ಟ್ ಎಕ್ಸಾಂಪಲ್ ನಂಬರ್ ಟೂ ಅಲ್ಲಿ He fell asleep he fell asleep ಅಂದರೆ ಅವನು ಗಾಢ ನಿದ್ರೆಯಲ್ಲಿದ್ದಾನಂತೆ. ಗಾಢ ನಿದ್ರೆಯಲ್ಲಿ ಇದ್ದಾನಾಗ ನಾವು ಹೇಳ್ಬೇಕು ಇಂಗ್ಲೀಷಲ್ಲಿ He fell asleep ಅನ್ಬೇಕಾಗುತ್ತೆ. Next example number three, the prices fell down ಅಂದರೆ ಬೆಲೆಗಳು ಬಿದ್ದವು ಅಂತಾಗುತ್ತೆ. ಮಾರುಕಟ್ಟೆಯಲ್ಲಿ ಯಾವುದಾದ್ರು ಐಟಮ್ ಪರ್ಚೇಸ್ ಮಾಡಿದರೆ, ಖರೀದಿ ಮಾಡಿದರೆ ನಿಮ್ಮ ಪ್ರೈಸ್ ಅಥವಾ ಬೆಲೆ ಕಡಿಮೆ ಆದಾಗ ನಾವು ಹೇಳಬೇಕು the prices fell down ಅಂತ ಹೇಳಬೇಕು. ಇಲ್ಲಿ ಬೆಲೆಗಳು ಅಂತಾಗಿದೆ, ಬೆಲೆಗಳಲ್ಲ ಬೆಲೆಗಳು ಬಿದ್ದವು ಅಂತಾಗಿದೆ. ಅಂದರೆ ಕಡಿಮೆ ಅಮೌಂಟ್, ಕಡಿಮೆ ಹಣದಲ್ಲಿ ಬಂದರೆ ಅದಕ್ಕೆ ಬೆಲೆ ಅಂತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. Next example, the post fell vacant ಅಂದರೆ ಇಲ್ಲಿ ಕೆಲಸ ಖಾಲಿ ಆಯ್ತು ಅಂತ ಹೇಳುತ್ತೆ. The post fell vacant ಅಂದರೆ ಗೌರ್ಮೆಂಟಲ್ಲಾಗಲಿ ಪ್ರೈವೇಟಲ್ಲಾಗಲಿ ಏನಾದರೂ ಯಾರಾದರೂ ರಿಟೈರ್ಮೆಂಟ್ ಆದಾಗ ಆಗ ಆ ಪೋಸ್ಟ್ ವೇಕೆಂಟ್ ಆಗುತ್ತೆ. ಅದನ್ನ ಹೇಳ್ತಾ ಇದ್ದೀನಿ. The post fell vacant ಅಂದರೆ ಕೆಲಸ ಖಾಲಿ ಆಯ್ತು ಆಗುತ್ತೆ. ವೇಕೆಂಟು ಅಂದರೆ ಖಾಲಿ ಅಂತ ಆಗುತ್ತೆ. ಫೆಲ್ಲು ಅಂದರೆ ಆಯ್ತು ಅಂತ ಆಗುತ್ತೆ. ನೆಕ್ಸ್ಟು ಎಕ್ಸಾಂಪಲು ನಂಬರ್ ಸಿಕ್ಸ್ ಹೇಳ್ತಾ ಇದ್ದೀನಿ. He fell into evil ways. He fell into evil ways ಅಂದರೆ ಅವನು ದುರಭ್ಯಾಸಗಳಿಂದ ಬಲಿಯಾದಂತಾಗುತ್ತೆ. ಎವಿಲ್ಲು ವೇಸು ಅಂದರೆ ದುರಭ್ಯಾಸ ಅಂದ್ಕೊಳ್ಳಿ. ಹಾಗೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ನಾಳೆ ಬೆಳಗ್ಗೆ ಕಂಜಂಕ್ಷನು ಆಫ್ ವರ್ಬ್ಸ್ನ ನೋಡೋಣ. ಅಂದರೆ ಮಂಡೇ ಬೆಳಗ್ಗೆ ಮತ್ತೆ ಸಿಗೋಣ. ವರ್ಬ್ಸನ್ನ ವರ್ಬ್ಸಲ್ಲಿ ಇನ್ವರ್ಟ್ ವರ್ಬ್ಸನ್ನ ಮುಂದುವರೆದ ಭಾಗ ಅಥವಾ ಕಂಜಂಕ್ಷನ್ ವರ್ಬ್ಸ್ನ ತಿಳಿಯೋಣ ಅಂತ ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದ ಭಾಗ ಕಲಿಯೋಣ ಮತ್ತು ತಿಳಿಯೋಣ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ. ತಿಳ್ಕೊತಾರೆ, ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತಾರೆ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸ್ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವರ್ಡಿಗೆ thank you very very much.